ನೀವು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ. ಸೊ ಒಂದು ಕಾಗೆ ಎಲ್ಲಾದ್ರೂ ಸತ್ತೋದ್ರೆ ಆ ಊರಲ್ಲಿರೋ ಎಲ್ಲಾ ಕಾಗೆಗಳು ಬಂದು ಕಾ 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 ಅಂತ ಸುತ್ತ ಕೂಗ್ತಾ ಇರುತ್ತಂತೆ. ಸೊ ನಮ್ಗೆ ಅನ್ಸಿರ್ಬೋದು ಅದು ಬಂದ್ಬಿಟ್ಟು ಅವರ ರಿಲೇಟಿವ್ಸ್ ಇರ್ಬೋದು, ಸೊ ಅದಕ್ಕೆ ಎಲ್ಲ ಸುತ್ತ ಕೂತ್ಕೊಂಡು ಫೀಲ್ ಮಾಡ್ತಾ ಇದೆ ಅಂತ ನಮ್ಗೆ ಅನ್ಸ್ಬೋದು. ಬಟ್ ಆಕ್ಚುಲಿ ಏನಂದ್ರೆ ಮೋಸ್ಟ್ ಆಫ್ the times ಅಲ್ಲಿ ಆ ಕಾಗೆಗಳೆಲ್ಲ ಸುತ್ತ ಕೂತ್ಕೊಂಡು ಏನ್ ಮಾತಾಡ್ತಾವಂತಂದ್ರೆ, ಈ ಕಾಗೆ ಹೆಂಗ್ ಸತ್ತು, ಕಾಸ್ ಆಫ್ ಡೆತ್ ಏನು, ರೀಸನ್ ಏನು, ಆ ಜಾಗದಲ್ಲಿ ಏನಾದರೂ ಡೇಂಜರ್ ಇದೆಯಾ ಅಂತ ಈ ತರದ ಇನ್ಫಾರ್ಮೇಶನ್ಗಳೆಲ್ಲ ಮಾತಾಡುತ್ತಂತೆ. ಇದೆಲ್ಲ ಇರೋ ಕಾಗೆಗಳಿಗೆಲ್ಲ ಇನ್ಫಾರ್ಮೇಶನ್ ಪಾಸ್ ಮಾಡುತ್ತಂತೆ. ಸೊ ಈ ತರ ಇರೋ ಕಾಗೆಗಳೆಲ್ಲ ನೋಡ್ಬೇಕಂದ್ರೆ ನೆಕ್ಸ್ಟ್ ಟೈಮ್ ಈ ತರ ಜಾಗದಲ್ಲಿ, ಈ ತರ ಸಿಚುವೇಶನ್ ಅಲ್ಲಿ ಇರೋ ಬೇರೆ ಕಾಗೆಗಳು ಸೇಫ್ ಆಗಿರುತ್ತಂತೆ. ಸೊ ಫಾರ್ ಎಕ್ಸಾಂಪಲ್, ಒಂದು ಕಾಗೆನ ಯಾರಾದ್ರೂ ಗನ್ ತಗೊಂಡು ಶೂಟ್ ಮಾಡತ್ತಾರೆ ಬೇರೆ ಕಾಗೆಗಳು ಯಾರಾದ್ರೂ ನೋಡಿದ್ರೆ, ಸೊ ಈ ಇನ್ಫಾರ್ಮೇಶನ್ ಇರೋ ಕಾಗೆಗಳಿಗೆಲ್ಲಾನು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳುತ್ತಂತೆ. ಲೈಕ್ ಈ ತರ ಒಬ್ಬ ಬಂದಿದ್ದ, ಉದ್ದ ಒಂಥರ ಕಟ್ಟಿಗೆ ತರ ಹಿಡ್ಕೊಂಡಿದ್ದ, ಅದಾದ್ಮೇಲೆ ಒಂಥರ ಸೌಂಡ್ ಬಂತು, ಅದಾದ್ಮೇಲೆ ಒಂದ್ ಕಾಗೆ ಸತ್ತೋಯ್ತು. ಸೊ ಈ ತರ ಇನ್ಫಾರ್ಮೇಶನ್ ಇರೋ ಕಾಗೆಗಳಿಗೆಲ್ಲ ಶೇರ್ ಮಾಡುತ್ತಂತೆ. ಅದೇ ತರ ನೆಕ್ಸ್ಟ್ ಬರೋ ಜನರೇಷನ್ಗೂ ಈ ತರದ ಇನ್ಫಾರ್ಮೇಶನ್ ಅವುಗಳು ಶೇರ್ ಮಾಡುತ್ತಂತೆ. ಇದ್ರ ಬಗ್ಗೆ ರೀಸೆಂಟ್ ಆಗಿ ಯೂನಿವರ್ಸಿಟಿ ಆಫ್ ವಾಷಿಂಗ್ಟನ್ ಅಲ್ಲಿ ಒಂದು ರಿಸರ್ಚ್ ಕಂಡಕ್ಟ್ ಮಾಡಿದ್ರಂತೆ. ಸೊ ರಿಸರ್ಚರ್ಸ್ ಎಲ್ಲ ಡಿಫ್ರೆಂಟ್ ಆಗಿರೋ ಮಾಸ್ಕ್ ಗಳನ್ನ ಹಾಕೊಂಡ್ಬಿಟ್ಟು ಕಾಗೆಗಳನ್ನ ಇಡ್ಕೊಂಡ್ ಬರೋದು, ಕಾಗೆಗಳನ್ನ ಎದುರಿಸೋದು ಈ ತರ ಮಾಡ್ತಿದ್ರಂತೆ. ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅದೇ ತರ ಮಾಸ್ಕ್ ಹಾಕೊಂಡು ಅದೇ ಜಾಗದಲ್ಲಿ ಓಡಾಡ್ಬೇಕಾದ್ರೆ ಕಾಗೆಗಳೆಲ್ಲ ಜೋರಾಗಿ ಕೂಗಕ್ ಸ್ಟಾರ್ಟ್ ಮಾಡಿ ಅವ್ರನ್ನ ಅಟ್ಯಾಕ್ ಮಾಡಕ್ ಹೋಯ್ತಂತೆ. ಸೊ ಇದರಿಂದ ಕಾಗೆಗಳ ನೆನಪಿನ ಶಕ್ತಿ ಎಷ್ಟಿದೆ ಅನ್ನೋದನ್ನ ಅವರು ರಿಸರ್ಚ್ ಮೂಲಕ ಪ್ರೂವ್ ಮಾಡ್ತಾರೆ. ಸೊ ಇದಾದ್ಮೇಲೆ ಇನ್ನೂ ಆಶ್ಚರ್ಯಕರ ಸಂಗತಿ ಏನಂತಂದ್ರೆ, ಕೆಲವು ವರ್ಷಗಳ ನಂತರ ಅದೇ ಜಾಗದಲ್ಲಿ ಅದೇ ತರ ಮಾಸ್ಕ್ ಹಾಕೊಂಡು ಇನ್ನೊಂದ್ಸಲ ಬಂದಾಗ ಮತ್ತೆ ಸೇಮ್ ಅದೇ ತರ ಎಲ್ಲ ಕಾಗೆಗಳು ರಿಯಾಕ್ಟ್ ಮಾಡಿದೆ ಅಂತೆ. ಅದ್ರ ಜೊತೆಗೆ ನ್ಯೂ ಜನರೇಷನ್ ಕಾಗೆ, ಅಂದ್ರೆ ಹೊಸ ಹೊಸದಾಗಿ ಚಿಕ್ಕ ಯಂಗ್ ಆಗಿರೋ ಕಾಗೆಗಳು ಕೂಡ ಇದೇ ತರ ಕೂಗಿ ಅಟ್ಯಾಕ್ ಮಾಡಕ್ ಬಂತಂತೆ. ಇದರಿಂದ ಏನ್ ಅರ್ಥ ಆಗ್ತದೆ ಅಂದ್ರೆ, ಕಾಗೆಗಳು ಆ ಇನ್ಫಾರ್ಮೇಶನ್ ಬರೋ ನೆಕ್ಸ್ಟ್ ಜನರೇಷನ್ಗೂ ಪಾಸ್ ಮಾಡ್ತಾ ಇದ್ದಂತೆ. ಹಾಗಿದ್ರೆ ನೀವೇ ಯೋಚನೆ ಮಾಡಿ, ಕಾಗೆಗಳ ನೆನಪಿನ ಶಕ್ತಿ ಎಷ್ಟರ ಮಟ್ಟಿಗೆ ಇರಬೇಡ ಅಂತ.